ಇವತ್ತು ಬೆಳಗಿನ ಜಾವ 4:15 ಗಂಟೆಗೆ ಯಲ್ಲಾಪುರದಿಂದ 22 ಕಿಲೋಮೀಟರ್ ದೂರ ಈ ಜಾಗದಲ್ಲಿ ಒಂದು ಸವಣೂರಿಂದ ಬರ್ತಿದ್ದ ಒಂದು ಲಾರಿ ಅಪಘಾತಕ್ಕೀಡಾಗಿ 10 ಜನ ತೀರ್ಕೊಂಡಿದ್ದಾರೆ. 17 ಜನಕ್ಕೆ ಗಾಯಗಳಾಗಿದ್ದಾವೆ. ಇನ್ನೂ 7 ಜನ ಹುಬ್ಳಿ ಕಿಮ್ಸ್ನಲ್ಲಿ ಅಡ್ಮಿಟ್ ಇದ್ದಾರೆ. ಇದನ್ನು ಸ್ಥಳವನ್ನು ಪರಿಶೀಲಿಸಿದಾಗ ಏನು ಕಂಡು ಬಂತು ಅಂತಂದರೆ, ಇವರೆಲ್ಲ ಸವಣೂರಿಂದ ತರಕಾರಿ ಹೇರ್ಕೊಂಡು ಕುಮಟಾ ಸಂತೆಗೆ ಹೋಗ್ತಾ ಇದ್ರು ಅಂತ ಗೊತ್ತಾಗಿದೆ. ಟ್ರಕ್ನಲ್ಲಿ 29 ಜನ ಇದ್ದರು ಮತ್ತು ಡ್ರೈವರ್ ಕ್ಯಾಬಿನಲ್ಲೇ ಸುಮಾರು 12ರಿಂದ 13 ಜನ ಇದ್ದಾರೆ. ಉಳಿದವರೆಲ್ಲ ಹಿಂದ್ಗಡೆ ತರಕಾರಿಗಳ ಮೇಲೆಲ್ಲ ಕೂತಿದ್ರು. ಸೊ ಯಾವ ಕಾರಣಕ್ಕೆ ಈ ಅಪಘಾತ ಆಗಿರ್ಬೋದು ಅಂತ ಹೇಳಿ ಈಗ SP ಅವರು ಮತ್ತು ಈ ಸೀನ್ ಆಫ್ ಕ್ರೈಮ್ ಆಫೀಸರ್ ಇವರೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿದ್ರೆ ವಾಹನವನ್ನು ಇವರು ಮೋಟರ್ ವೆಹಿಕಲ್ ಅಧಿಕಾರಿಗಳು ಪರಿಶೀಲನೆ ಮಾಡಿದ್ದಾರೆ. ಯಾವುದೇ ರೀತಿಯ ವಾಹನದಲ್ಲಿ ಒಂದು ಏನು ಬ್ರೇಕ್ ಫೇಲ್ ಆಗಿಲ್ಲ ಅಥವಾ ಟೈರ್ ಬರ್ಸ್ಟ್ ಆಗಿಲ್ಲ, ಸ್ಟೇರಿಂಗ್ ಕಟ್ ಆಗಿಲ್ಲ, ಆಕ್ಸೆಲ್ ಕಟ್ ಆಗೋದು ಆ ಥರದ್ದು ಏನೂ ಆಗಿಲ್ಲ. ಬಟ್ ಯಾವ ಕಾರಣಕ್ಕೆ ಇದು ರಸ್ತೆಯಿಂದ ಎಡ್ಜ್ಗೆ ಹೋಗಿ ಕೆಳಗಡೆ ಒಂದು ಖಡ್ಡ ಇದೆ, ಆ ಖಡ್ಡ ಒಳಗೆ ಬಿದ್ದು ಮತ್ತೆ ಟಾಪಲ್ ಆಗಿದೆ. ಟಾಪಲ್ ಮತ್ತು ಒಂದು ಎಲೆಕ್ಟ್ರಿಕ್ ಕಂಬಕ್ಕೆ ಹೊಡೆದು ಬಿದ್ದೋಗಿದೆ ಅದು. ಸೊ ಫೋರ್ಸ್ಗೆ ಒಂದು 10 ಜನ ತೀರ್ಕೊಂಡಿದ್ದಾರೆ. ಸೊ ಇದೆಲ್ಲ ಪರಿಶೀಲನೆ ಮಾಡಿದಾಗ ಇದಕ್ಕೆ ಬಹುಶಃ ಓವರ್ ಸ್ಪೀಡಿಂಗ್ ಇರ್ಬೋದು, ಅತಿ ವೇಗದಿಂದ ಆತ ಬಂದಿರ್ಬೋದು. ಜೊತೆಗೆ ಆತ ನಿದ್ದೆಗಣ್ಣ ಮಂಪ್ರನಲ್ಲಿ ತೂಕಡಿಸಿರ್ಬೋದು ಇಲ್ಲಿವರೆಗೆ. ಮತ್ತು ಫಾಗ್ ಬೇರೆ ಇತ್ತು ಅಂತ ಗೊತ್ತಾಗಿದೆ. ಮತ್ತು ಅವ್ರು ರಾತ್ರಿ 12 ಗಂಟೆಗೆ ಸವಣೂರು ಬಿಟ್ಟಿದ್ದಾರೆ, ಇಲ್ಲಿಗೆ ಬಂದಿದ್ದಾರೆ. ಇನ್ನು ಬಹುಶಃ 1.15 ಗಂಟೆಯಲ್ಲಿ ಅವರು ರೀಚ್ ಆಗ್ತಿದ್ರು ಅನಿಸುತ್ತೆ. ಸೊ ಇದು ಲೋ ವಿಸಿಬಿಲಿಟಿ ಇರ್ಬೋದು ಮತ್ತು ಅಜಾಗರೂಕತೆ ಇದೆ. ಓವರ್ ಸ್ಪೀಡ್ನಲ್ಲಿ ಆತ ಒಂದು ಎಲೆಕ್ಟ್ರಿಕ್ ಕಂಬಕ್ಕೆ ಡಿಕ್ಕಿ ಹೊಡೆದು ಪಲ್ಟಿಯಾಗಿದೆ. ಇಲ್ಲಿ ಎದುರುಗಡೆಯಿಂದ ಯಾವುದೇ ವಾಹನ ಬಂದು ಇವನಿಗೇನು ಅಡೆತಡೆ ಮಾಡ್ದಂಗೆ ಕಾಣ್ತಾ ಇಲ್ಲ, ಅಥವಾ ಇವನು ಓವರ್ಟೇಕ್ ಮಾಡೋಕ್ಕೆ ಬಂದು ಅದರಿಂದ ಸಹ ಅಪಘಾತ ಆಗಿಲ್ಲ. ಸ್ವಂತ ನಿಷ್ಕಾಳಜಿತನದಿಂದ ಅತಿ ವೇಗದಿಂದ ಇದೆ. ಸೊ ನೀವೇನಾದ್ರು ಪ್ರಶ್ನೆ ಕೇಳಿದ್ರೆ ಕೇಳಿ.
ಸರ್, ಸ್ಪೀಡ್ ಬ್ರೇಕರ್ ಏನಾದ್ರು ಇತ್ತಾ ಸರ್ ವೆಹಿಕಲ್ಗೆ? ಮತ್ತು ಇನ್ಸೂರೆನ್ಸು ಅದೆಲ್ಲ?
ABS ಇದೆ.
ಯಾವುದು?
Speed breaker insurance.
Vehicle ABS ಇದೆ ಸರ್. ಸ್ಟ್ರೀಟ್ ಕಾರ್ನರ್ ಇದೆ ಸರ್, ABS ಇದೆ.
ಸ್ಪೀಡ್ ಗವರ್ನರ್ ಇದ್ದೇ ಇರ್ತದೆ ಈಗ.
ABS ಇದೆ ಸರ್.
ಸ್ಪೀಡ್ ಗವರ್ನರ್ಸ್ ಇರ್ತದೆ.
Anti brake system ಇದೆ ಸರ್.
ಬಟ್ ಏನೇ ಇದ್ರೂ ಸಹ ಅಲ್ಲಿ ಸ್ವಲ್ಪ ಈಗ ಇಳಿಜಾರಿದೆ, ಇಲ್ಲಿ ಕೇರ್ಫುಲ್ ಆಗಿ ಬರಬೇಕಾಗಿತ್ತು, ಬಂದಿಲ್ಲ.
Straight road.
ಮತ್ತು ಅದು ಗೂಡ್ಸ್ ಗಾಡಿ, ಇದು ಗೂಡ್ಸ್ ಟ್ರಕ್ ಒಳಗಡೆ ಪ್ಯಾಸೆಂಜರ್ಸ್ನ ಕರ್ಕೊಂಬರೋದು ಅದು ಕಾನೂನು ಬಾಹಿರ.
ಮೋಟರ್ ವೆಹಿಕಲ್ ಕಾಯ್ದೆ ಅಡಿಯಲ್ಲಿ ಅದು ಶಿಕ್ಷಾರ್ಹ ಅಪರಾಧ.
ಈ ಲಾರಿಯಲ್ಲಿದ್ದ ಬಚಾವಾದವ್ರನ್ನ ಅನಿಸಿಕೆ ಪ್ರಕಾರ ವೆಹಿಕಲ್ ಬರಬೇಕಾದ್ರೆ ಅವರ ವೆಹಿಕಲನ್ನು ಯಾವುದೋ ಓವರ್ಟೇಕ್ ಮಾಡ್ಕೊಂಡು ಹೋಯಿತು, ಆವಾಗ ಇವರು ಈ ಕಡೆಗೆ ಸರಿದ್ರು ಅಂತ ಹೇಳ್ಕೊಂಡು ಹೇಳುವಂಥ.
ಇದು ಈಗ ಓವರ್ಟೇಕ್ ಮಾಡಕ್ಕೆ ಬಂದವರು ಹಾರ್ನ್ ಮಾಡಿರ್ತಾರೆ, ಇವ್ರ ಪಾಡಿಗೆ ಇವ್ರು ಬರ್ಬೇಕು ತಾನೇ.
ಅಲ್ಲ, ನಿದ್ರೆ ಬಂಪರ್ನಲ್ಲಿದ್ದು ಎಕ್ಕದಮ್ ಇದಾಗಿ.
ಅದನ್ನೇ ಇದ್ರೆ ಮಂಪ್ರನಲ್ಲಿ ಇದ್ದ ಅಂತ ಕಾಣ್ತದೆ. ಹೌದು, ಆ ಡ್ರೈವರನ್ನು ಸಹ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.
ಈಗ ಡ್ರೈವರ್ ಹೆಸರೇನು ಸರ್?
ನಿಜಾಮ್.
ಹಾಂ, ನಿಜಾಮ್.
ನಿಜಾಮ್.
ನಿಜಾಮ್ ಅಂತ ಡ್ರೈವರ್ ಅಂತ ಗೊತ್ತಾಗಿದೆ.
ಮತ್ತು ಈಗ ಹೈವೇದು ಟ್ರೈನ್.
ನೋಡಿ, ಇದು ಇಲ್ಲಿ ಹೈವೇ.